ಅಪ್ಪಾಜಿ.
ಏನಯ್ಯ?
ಇದು ಅಮ್ಮ ಹೇಳೈತೆ, ಈ ಇದ್ಕಿದ್ದು ಅವರೆಕಾಳು ಸಿಪ್ಪೆನ ರೋಡೆಲ್ಲ ಎಸ್ಕೊಂಬಾರೋ ಅಂತ, ಯಾಕೆ?
ಓ ಅದ, ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥ ನಮ್ಮ ಇದ್ಕಿದ್ದವರೇ ಕಾಳಿನ ಸಿಪ್ಪೆಯನ್ನ ಎಷ್ಟು ಜನ ತುಳಿತಾರೋ ನಮ್ಮ ಮನೆಯಲ್ಲಿ ಸಾರು ಅಷ್ಟು ರುಚಿಯಾಗುತ್ತೆ.
ಹಾಂ ಹಾಂ,
ಪ್ರಾರಬ್ಧವೇ.
ಹೌದಾ? ಹಂಗಂದ್ರೆ ಈಗಲೇ ಎಸ್ಬಿಟ್ಟು ಬರ್ತೀನಿ. ಈಶಾನ್ಯಕ್ಕೆ, ಪೂರ್ವಕ್ಕೆ, ದಕ್ಷಿಣಕ್ಕೆ, ಆ, ಉತ್ತರಕ್ಕೆ ಎಸಿ ಎಸಿ, ತಗೋ ತಗೋ. ಓ, ಏನಿದು ಇಷ್ಟೊಂದು ಕಸ? ಓ, ನನಗೀಗ ಅರ್ಥ ಆಯ್ತು, ರೋಡಲ್ಲಿ ನಾವು ಎಷ್ಟು ಕಸ ಹಾಕ್ತೀವೋ ಅಷ್ಟು ಶುದ್ಧವಾಗಿ ನಮ್ಮ ಮನೆ ಇರುತ್ತೆ. ಅಪ್ಪನೇ ಕರೆಕ್ಟ್.
ಅಮ್ಮ, ಅಮ್ಮ.
ಓ, ಏನ್ ಅಂಕಲ್ ಇಲ್ಲಿ ಕಸ ಹಾಕಕ್ ಬಂದ್ರಾ?
ಅಯ್ಯೋ ಪಾಪಿ ಮುಂಡೆದೆ, ನೀನೇನೋ ಇಲ್ಲಿ?
ಕಸ ಎಸಿಯಕ್ ಬಂದೆ ಅಂಕಲ್.
ಮಕ್ಕಳ, ನೀವುಗಳೆಲ್ಲ ಕಸ ಹಾಕಿ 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 ನನಗೆ ಡೆಂಗು, cholera, ಮಲೇರಿಯಾ, ಜಾಂಡೀಸು ಒಟ್ಟೊಟ್ಟಿಗೆ ಬಂದ್ಬಿಡ್ತಲ್ಲೋ.
ಯಾಕೆ ಅಂಕಲ್ ಹಿಂಗ್ ಬೈದ್ರು?